ನಮಸ್ಕಾರ ವೀಕ್ಷಕರೇ, ದೇಶದ ಒಳಗಿರೋ ಉಗ್ರರಿಂದ ಒಂದಲ್ಲ ಒಂದು ಸಂಕಷ್ಟವನ್ನ ಎದುರಿಸ್ತಾ ಬಂದಿರೋ ಭಾರತಕ್ಕೆ ಈಗ ಹೊಸ ಕಂಟಕ ಶುರುವಾಗಿದೆ. ದಲಿತ ಯುವತಿಯರನ್ನ ಬಲವಂತವಾಗಿ ಉಗ್ರ ಚಟುವಟಿಕೆಗಳಿಗೆ ಎಳೆದುಕೊಳ್ಳೋ ಪ್ರಯತ್ನ ನಡೆದಿರೋದು ಸಾಬೀತಾಗಿದ್ದು, ಇಡೀ ದೇಶವೇ ಆತಂಕಕ್ಕೆ ಒಳಗಾಗ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ದಲಿತರನ್ನೇ ಟಾರ್ಗೆಟ್ ಮಾಡ್ತಾ ಇರೋದಕ್ಕೂ ಕಾರಣಗಳಿದ್ದು, ಒಂದು ಸಲ ಇದು ಸಕ್ಸಸ್ಫುಲ್ ಆಯ್ತು ಅಂದ್ರೆ ಅದರಿಂದ ಏನೆಲ್ಲ ಅನಾಹುತಗಳು ಆಗಲಿದೆ ಅನ್ನೋದರ ಚರ್ಚೆ ಕೂಡ ನಡೀತಾ ಇದೆ. ಈ ರೀತಿ ಪ್ರಕರಣಗಳ ಪೈಕಿ ಒಂದು ಪ್ರಕರಣ ಸದ್ಯ ಕಣ್ಣಿಗೆ ಬಿದ್ದಿದ್ದು, ಗೊತ್ತೇ ಆಗದಂತೆ ಎಷ್ಟು ನಡೆದಿದೆಯೋ ಅನ್ನೋ ಪ್ರಶ್ನೆಗಳು ಹುಟ್ಟಿವೆ. ಇದರ ಹಿಂದೆ ಯಾರದೆಲ್ಲ ಕೈವಾಡ ಇರ್ಬೋದು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಕಡೆ ಉತ್ತರ ಪ್ರದೇಶದಲ್ಲಿ ಯೋಗಿ ಸರ್ಕಾರದ ವಿರುದ್ಧ ದಲಿತರನ್ನ ಎತ್ತಿಕಟ್ಟೋ ಅಜೆಂಡಾ ಎಕ್ಸ್ಪೋಸ್ ಆಗಿದೆ. ಅಲ್ಲಿನ ಸಾರ್ವಜನಿಕರು ಅಸಲಿ ವಿಚಾರವನ್ನ ಮಾಧ್ಯಮದ ಮುಂದೆ ಬಿಚ್ಚಿಟ್ಟಿರೋದು ಹಲವು ಚರ್ಚೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮತಾಂತರ ಅನ್ನೋದು ಭಾರತಕ್ಕೆ ಅಂಟಿದ ಬಹುದೊಡ್ಡ ಪಿಡುಗು. ಬಲವಂತದ ಮತಾಂತರವನ್ನ ತಪ್ಪಿಸೋದಕ್ಕೆ ಕಠಿಣ ಕಾನೂನು ಬರಲೇಬೇಕು ಅಂತ ಶಿಕ್ಷಣ ಪಡೆದವರು ಹಾಗೂ ದೇಶ ಪ್ರೇಮಿಗಳು ಹೇಳ್ತಾರೆ. ಇದನ್ನ ಕಾನೂನಾತ್ಮಕವಾಗಿ ತರೋಣ ಅಂದ್ರೆ ಇದರಲ್ಲೂ ಮತ್ತದೇ ರಾಜಕೀಯ. ಮತಾಂತರ ಆಗೋದು ಅವರಿಷ್ಟ, ಅದನ್ನ ಪ್ರಶ್ನೆ ಮಾಡೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಹಾಗೆ ಹೀಗೆ ಅಂತ ಅಡ್ಡಗಾಲು ಹಾಕೋದಕ್ಕೆ ಒಂದಷ್ಟು ಜನರು ರೆಡಿ ಇರ್ತಾರೆ ಅನ್ನೋದನ್ನ ನೀವೇ ನೋಡಿದ್ದೀರಾ. ಆದ್ರೆ ಈ ಕಾಯ್ದೆ ಉದ್ದೇಶ ಇರೋದು ಬಲವಂತದ ಹಾಗೂ ಆಮಿಷದ ಮತಾಂತರ ತಡೆಯೋದು ಅಂತ ಕ್ಲಿಯರ್ ಆಗಿ ಹೇಳಿದ್ರು ಕೆಲವರು ಅದನ್ನ ಬೇರೆ ರೀತಿಯಲ್ಲಿ ಬಿಂಬಿಸಿ ಓಲೈಕೆ ಮಾಡ್ತಾ ಬಂದಿದ್ದಾರೆ. ಅದರ ಬಹುದೊಡ್ಡ ಅಡ್ಡ ಪರಿಣಾಮ ಏನು ಅನ್ನೋದು ಈಗ ರಿವೀಲ್ ಆಗ್ತಾ ಇದ್ದು, ದೇಶದ ಭದ್ರತೆಗೆ ಬಹುದೊಡ್ಡ ಸವಾಲು ಬಂದಿರೋದು ಉತ್ತರ ಪ್ರದೇಶ ಹಾಗೂ ಕೇರಳದಿಂದ ಬಂದಿರೋ ಸ್ಫೋಟಕ ಸುದ್ದಿಯಿಂದ ಬಯಲಾಗಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಿಂದ ಒಬ್ಬ ದಲಿತ ಅಪ್ರಾಪ್ತ ಬಾಲಕಿಯನ್ನ ದುಷ್ಕರ್ಮಿಗಳು ಕೇರಳಕ್ಕೆ ಎಳೆದೊಯ್ದಿದ್ದಾರೆ. ಅಲ್ಲಿ ಆಕೆಯನ್ನ ಬಲವಂತವಾಗಿ ಇಸ್ಲಾಂಗೆ ಮತಾಂತರ ಮಾಡಿ ನಂತರ ಉಗ್ರ ಚಟುವಟಿಕೆಗಳಲ್ಲಿ ಆಕೆಯನ್ನ ತೊಡಗಿಸಿಕೊಳ್ಳುವ ಪ್ರಯತ್ನ ನಡೆದಿರುತ್ತೆ. ಈ ಜಾಲವನ್ನ ಭೇದಿಸೋ ಉತ್ತರ ಪ್ರದೇಶ ಪೊಲೀಸರು ದಲಿತ ಬಾಲಕಿಯನ್ನ ರಕ್ಷಿಸೋದರ ಜೊತೆಗೆ ಈ ದುಷ್ಕೃತ್ಯ ನಡೆಸ್ತಾ ಇದ್ದ ಇಬ್ಬರು ಕ್ರಿಮಿನಲ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಅಂದಹಾಗೆ ಈ ಅನಾಹುತ ತಪ್ಪೋದರ ಹಿಂದೆ ದೊಡ್ಡ ಕಥೆಯೇ ಇದೆ. ಆ ದಲಿತ ಬಾಲಕಿ ಇದ್ದ ಹಳ್ಳಿಯಲ್ಲೇ ಇದ್ದ ಮಹಿಳೆಯೊಬ್ಬಳು ಈಕೆಯ ಪೋಷಕರನ್ನ ಸಂಪರ್ಕಿಸಿರ್ತಾಳೆ. ಕೇರಳದಲ್ಲಿ ದಲಿತ ಬಾಲಕಿಯರನ್ನ ಮತಾಂತರ ಮಾಡ್ತಾ ಇದ್ದಾರೆ, ಹೀಗೆ ಮತಾಂತರ ಆದ ಬಳಿಕ ಅವರ ಜೀವನ ಬಹಳ ಉತ್ತಮವಾಗಿದೆ, ಎಲ್ಲರೂ ಖುಷಿ ಖುಷಿಯಿಂದ ಬದುಕ್ತಾ ಇದ್ದಾರೆ, ಕೆಲವರಂತೂ ವಿದೇಶದಲ್ಲಿ ಕೂಡ ಸೆಟಲ್ ಆಗಿದ್ದಾರೆ, ನಿಮ್ಮ ಮಗಳಿಗೂ ಅದೇ ರೀತಿಯ ಜೀವನ ಸಿಗುತ್ತೆ, ನಮ್ಮ ಜೊತೆ ಕಳಿಸಿಕೊಡಿ ಅಂತ ಬೇಡಿಕೆ ಇಟ್ಟಿದ್ದಾಳೆ. ಇದರ ಬದಲಾಗಿ ದೊಡ್ಡ ಮೊತ್ತದ ಹಣದ ಆಮಿಷ ತೋರಿಸಿ ಕೊನೆಗೂ ಬಾಲಕಿಯನ್ನ ಕರೆದೊಯ್ಯುವಲ್ಲಿ ಯಶಸ್ವಿ ಆಗ್ತಾಳೆ. ಹೀಗೆ ಆ ದಲಿತ ಬಾಲಕಿಯನ್ನ ತ್ರಿಶೂರಿಗೆ ಕರ್ಕೊಂಡು ಹೋಗಲಾಗುತ್ತೆ. ಅಲ್ಲಿಗೆ ಹೋದ ಮೇಲೆ ಎಲ್ಲವೂ ಕಂಪ್ಲೀಟ್ ಉಲ್ಟಾ ಆಗುತ್ತೆ. ಆಕೆಯನ್ನ ಬಲವಂತವಾಗಿ ಮತಾಂತರ ಮಾಡೋದರ ಜೊತೆಗೆ ಉಗ್ರ ಚಟುವಟಿಕೆಗಳ ಟ್ರೈನಿಂಗ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಏನೂ ಅರಿಯದ ದಲಿತ ಬಾಲಕಿಗೆ ನರಕಕ್ಕೆ ಕಾಲಿಟ್ಟ ಅನುಭವ ಆಗಿದೆ. ಅಲ್ಲಿಂದ ಹೇಗಾದ್ರೂ ಮಾಡಿ ತಪ್ಪಿಸ್ಕೊಳ್ಳೋದಕ್ಕೆ ಯೋಚಿಸೋ ಬಾಲಕಿ ಸಮಯ ನೋಡಿ ಎಸ್ಕೇಪ್ ಆಗೋದ್ರಲ್ಲಿ ಯಶಸ್ವಿ ಆಗ್ತಾಳೆ. ಪೊಲೀಸರನ್ನ ಸಂಪರ್ಕಿಸೋದರ ಜೊತೆಗೆ ಮನೆಯವರನ್ನು ಸಂಪರ್ಕಿಸಿದ್ದಾಳೆ. ಇತ್ತ ವಿಷಯ ತಿಳಿದ ಬಾಲಕಿ ತಾಯಿ ಪ್ರಯಾಗ್ರಾಜ್ ಪೊಲೀಸರಿಗೆ ದೂರು ನೀಡಿ ಈ ಎಲ್ಲಾ ವಿಷಯವನ್ನ ತಿಳಿಸ್ತಾಳೆ.
ಬಳಿಕ ಪೊಲೀಸರು ಹೊಸ ಟೀಮ್ ರಚನೆ ಮಾಡಿ ತನಿಖೆಗೆ ಇಳಿದಾಗ ಈ ಬಾಲಕಿಯ ರಕ್ಷಣೆ ಆಗೋದರ ಜೊತೆಗೆ ಇಬ್ಬರು ಕ್ರಿಮಿನಲ್ಗಳ ಬಂಧನವಾಗಿದೆ. ಈ ವಿಚಾರಣೆ ವೇಳೆ ಇನ್ನಷ್ಟು ಸ್ಫೋಟಕ ಅಂಶಗಳು ಕೂಡ ಬಯಲಿಗೆ ಬಂದಿವೆ. ಈ ಕ್ರೈಮ್ ಕೇಸ್ಗೂ ಹಾಗೂ ಮೇ 17ರಂದು ಸುಲ್ತಾನ್ಪುರದಲ್ಲಿ ನಡೆದಿದ್ದ ಅಪ್ರಾಪ್ತ ದಲಿತ ಬಾಲಕಿಯ ಮೇಲಿನ ಅತ್ಯಾಚಾರ ಕೇಸ್ಗೂ ಲಿಂಕ್ ಆಗಿದ್ದು ಪೊಲೀಸರಿಗೆ ಗೊತ್ತಾಗಿದೆ. ಶಾಲೆಗೆ ಹೋಗ್ತಾ ಇದ್ದ ಹೊತ್ತಲ್ಲಿ ದುಷ್ಕರ್ಮಿಗಳು ಆ ದಲಿತ ಬಾಲಕಿಯ ಮೇಲೆ ದೌರ್ಜನ್ಯ ನಡೆಸಿರ್ತಾರೆ. ದುರಂತ ಏನಂದ್ರೆ ಆ ಕ್ರಿಮಿನಲ್ಗಳ ಪೈಕಿ ಒಬ್ಬ ಅಪ್ರಾಪ್ತ ಕ್ರಿಮಿನಲ್ ಕೂಡ ಇದ್ದ ಅನ್ನೋದು ಬೆಳಕಿಗೆ ಬಂದಿದೆ. ಇದೇ ವರ್ಷ ಜನವರಿಯಲ್ಲಿ ಕೇರಳದಲ್ಲಿ 18 ವರ್ಷದ ದಲಿತ ವಿದ್ಯಾರ್ಥಿನಿ ಮೇಲೆ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿತ್ತು. ಅದರ ವಿಚಾರಣೆ ತೀವ್ರವಾಗಿ ನಡೆಸ್ತಾ ಹೋದಾಗ ಆ ವಿದ್ಯಾರ್ಥಿನಿಗೆ 13 ವರ್ಷ ಇರುವಾಗಿನಿಂದಲೂ ಈ ಕ್ರಿಮಿನಲ್ಗಳು ಕಿರುಕುಳ ಕೊಡ್ತಾ ಇದ್ರು, ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋಗಳನ್ನ ಕಳಿಸ್ತಾ ಇದ್ರು. ಆಕೆಗೆ 16 ವರ್ಷ ವಯಸ್ಸಿದ್ದಾಗ ಆಕೆಯನ್ನ ಬೈಕ್ನಲ್ಲಿ ಕರ್ಕೊಂಡು ಹೋಗಿ ದೌರ್ಜನ್ಯ ನಡೆಸಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ರು ಅನ್ನೋದೆಲ್ಲ ಬೆಳಕಿಗೆ ಬಂದಿದೆ. ಕೇರಳದ ಪಟ್ಟಣಂತಿಟ್ಟ ವ್ಯಾಪ್ತಿಯಲ್ಲಿ ಈ ಕೇಸ್ ರಿಜಿಸ್ಟರ್ ಆಗಿ ತನಿಖೆ ಮುಂದುವರೆದಿದೆ. ಆದ್ರೆ ಇದೆಲ್ಲಾ ಪ್ರಕರಣದಲ್ಲಿ ಕಾಮನ್ ವಿಚಾರ ಅಂದ್ರೆ ಅದು ದಲಿತ ಬಾಲಕಿಯರು ಟಾರ್ಗೆಟ್ ಆಗ್ತಾ ಇರೋದು. ಇದರ ಹಿಂದೆ ಕೂಡ ಹಲವು ದುರುದ್ದೇಶ ಇದೆ ಅನ್ನೋ ಚರ್ಚೆಯೇ ಈಗ ಭಾರತೀಯರನ್ನ ಬೆಚ್ಚಿ ಬೀಳಿಸ್ತಾ ಇರೋದು. ಇದುವರೆಗೂ ಪ್ರಪಂಚದಲ್ಲಿರೋ ಉಗ್ರರೆಲ್ಲ ಒಂದೇ ವಿಚಾರವನ್ನ ಇಟ್ಕೊಂಡು ಭಯೋತ್ಪಾದನೆ ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಅನ್ಯ ಧರ್ಮೀಯರು ಭಯೋತ್ಪಾದನೆಯಲ್ಲಿ ತೊಡಗಿಲ್ಲ. ಆದ್ರೆ ಈಗ ಹಿಂದೂ ಉಗ್ರ ಅನ್ನೋ ವಿಷ ಬೀಜವನ್ನ ಬಿತ್ತೋ ಕೆಲಸ ಆಗ್ತಾ ಇದೆಯಾ ಅನ್ನೋ ಚರ್ಚೆ ಹುಟ್ಟಿದೆ. ಹಿಂದೂಗಳು ಅಷ್ಟು ಈಸಿಯಾಗಿ ಭಯೋತ್ಪಾದನೆಗೆ ಇಳಿಯೋದಿಲ್ಲ. ತಲೆ ಕೆದರಿಕೊಂಡು ವಿದೇಶಿ ಹಾಗೂ ಕೆಲವೊಂದು ಪಕ್ಷದ ಫಂಡ್ನಿಂದ ಬದುಕೋ ಹೇಸಿಗೆಗಳು ನೇರವಾಗಿ ಉಗ್ರವಾದಕ್ಕೆ ತೊಡಗದೆ ಉಗ್ರರಿಗೆ ಗಲ್ಲು ಶಿಕ್ಷೆ ಕೊಡಬಾರದು ಅಂತ ಹೋರಾಟ ಮಾಡಿ ದೇಶದಲ್ಲಿ ನಮ್ಮಷ್ಟು ಅಸಹ್ಯ ಯಾರೂ ಇಲ್ಲ ಅನ್ನೋದನ್ನ ತೋರಿಸ್ತಾರೆ. ಆದ್ರೆ ಬಂದೂಕು ಹಿಡಿದು ಉಗ್ರ ಚಟುವಟಿಕೆ ಮಾಡೋದಕ್ಕೆ ಯಾರಿಗೂ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಹಿಂದೂಗಳಲ್ಲಿ ಒಗ್ಗಟ್ಟು ಇಲ್ಲದೆ ದಲಿತ, ಮೇಲ್ಜಾತಿ ಹಾಗೆ ಇನ್ನೂ ಇತರ ವಿಭಜನೆಗಳನ್ನ ಮಾಡಲಾಗಿದೆ. ಈಗ ದಲಿತರನ್ನ ಟಾರ್ಗೆಟ್ ಮಾಡಿ ಅವರನ್ನ ಮತಾಂತರ ಮಾಡಿಸಿ ಅವರ ಕೈಯಿಂದ ಇಂಥ ಕೆಲಸವನ್ನ ಮಾಡಿಸಿದ್ರೆ ಹಿಂದೂ ಉಗ್ರರು ಅನ್ನೋ ಲೇಬಲ್ ಸಿಕ್ಕುತ್ತೆ. ಮತಾಂತರ ಆದ ಬಳಿಕ ಅವರು ಈ ಕೆಲಸ ಮಾಡಿದ್ರೂ ನಾಳೆ ದಿನ ಇನ್ವೆಸ್ಟಿಗೇಷನ್ ಆದಾಗ ಆಕೆಯ ಮೂಲ ಯಾವುದು, ಆಕೆ ಹಿಂದೂ ಧರ್ಮದವಳು ಅನ್ನೋ ಸುದ್ದಿಗಳೆಲ್ಲ ಬರುತ್ತೆ. ಇದೇ ದುಷ್ಕರ್ಮಿಗಳಿಗೆ ಬೇಕಾಗಿರೋದು ಅಂತ ಹೇಳಲಾಗ್ತಾ ಇದೆ. ಒಂದು ಸಲ ಈ ರೀತಿ ಸುದ್ದಿ ಬಂತು ಅಂದ್ರೆ ಎಡಚರ ಬರಹಗಾರರು, ಕಾರ್ಟೂನ್ ಕವಿತೆ ಬರೆಯುವವರು ಹಾಗೆ ಅವರಿಗೆ ಫಂಡ್ ಮಾಡುವವರು ಏಕಕಾಲಕ್ಕೆ ಹಿಂದೂ ಉಗ್ರ ಅನ್ನೋದನ್ನ ಹೈಲೈಟ್ ಮಾಡಿ ಎಲ್ಲರ ತಲೆಯಲ್ಲಿ ಅದನ್ನ ತುಂಬಿಸೋ ಕೆಲಸ ಮಾಡ್ತಾರೆ. ಒಂದು ವೇಳೆ ಇದು ಕಾಂಟ್ರವರ್ಸಿ ಆದ್ರೆ ಹಿಂದೂಗಳಲ್ಲೇ ಬೇರೆ ಬೇರೆ ಸಮುದಾಯಗಳು ಕಚ್ಚಾಡಿಕೊಳ್ತಾರೆ. ಇದರಿಂದ ದೇಶದ್ರೋಹದ ಐಡಿಯಾಲಜಿಗೆ ಇನ್ನಷ್ಟು ಅನುಕೂಲ ಆದಂತಾಗುತ್ತೆ. ಇದೇ ಕಾರಣಕ್ಕಾಗಿ ದಲಿತ ಯುವತಿಯರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆಯಾ ಅನ್ನೋ ಚರ್ಚೆಗಳು ಕೂಡ ಶುರುವಾಗಿದೆ. ಅಂದಹಾಗೆ ಈ ರೀತಿ ಚರ್ಚೆ ಆಗೋದಕ್ಕೆ ಬಲವಾದ ಕಾರಣವೂ ಇದೆ. 26/11ರ ದಾಳಿಯಲ್ಲಿ ಪಾಕಿಸ್ತಾನದಿಂದ ಬಂದಿದ್ದ ಉಗ್ರರ ಪೈಕಿ ಜೀವಂತವಾಗಿ ಸೆರೆ ಸಿಕ್ಕಿದ್ದು ಉಗ್ರ ಕಸಬ್ ಮಾತ್ರ. ಆತನ ಹಿನ್ನೆಲೆ ತಿಳಿದುಕೊಂಡು ಪೊಲೀಸರು ಮಾಹಿತಿಗಳನ್ನ ಬಿಚ್ಚಿಡೋ ಮೊದಲೇ ದಿಗ್ವಿಜಯ್ ಸಿಂಗ್ ಇದು RSS ಮಾಡಿಸಿದ್ದು, ಹಿಂದೂ ಉಗ್ರರು ಅಂತೆಲ್ಲ ಹೇಳಿಕೆ ಕೊಟ್ರು. ವಿಚಾರಣೆ ತೀವ್ರ ಮಟ್ಟದಲ್ಲಿ ನಡೆದಾಗ ನಿಷ್ಠಾವಂತ ಅಧಿಕಾರಿಯೊಬ್ಬರು ಉಗ್ರ ಕಸಬ್ ಕೈಯಲ್ಲಿ ಹಿಂದೂ ಪವಿತ್ರ ದಾರ ಇತ್ತು, ಇದನ್ನ ಹಿಂದೂಗಳು ಮಾಡಿಸಿದ್ದು ಅನ್ನೋ ರೀತಿ ಬಿಂಬಿಸೋ ಪ್ರಯತ್ನ ನಡೆದಿತ್ತು ಅನ್ನೋದನ್ನ ಬಿಚ್ಚಿಟ್ಟಿದ್ರು.
ಒಂದು ವೇಳೆ ಆ ನಿಷ್ಠಾವಂತ ಅಧಿಕಾರಿ ಈ ವಿಚಾರವನ್ನ ಬಿಚ್ಚಿಡದೆ ಇದ್ದಿದ್ರೆ ಇವತ್ತಿಗೆ ಕತೆ ಬೇರೆ ರೀತಿನೇ ಇರ್ತಾ ಇತ್ತು. ಪೊಲೀಸರು ಕೊಟ್ಟ ಮಾಹಿತಿಗೂ ದಿಗ್ವಿಜಯ್ ಸಿಂಗ್ ಆರೋಪಕ್ಕೂ ಈ ದಾಳಿಯನ್ನ ಪಾಕಿಸ್ತಾನ ಮಾಡಿಸಿಲ್ಲ ಅಂತ ಇನ್ನೊಂದಷ್ಟು ನಾಯಕರ ಹೇಳಿಕೆಗೂ ಒಂದಕ್ಕೊಂದು ಲಿಂಕ್ ಆಗಿ ಈ ವಿಚಾರ ದೊಡ್ಡ ಹಂತದಲ್ಲಿ ಚರ್ಚೆ ಆಗಿತ್ತು. ಆದ್ರಿಂದ ಹಿಂದೂಗಳನ್ನ ಉಗ್ರರ ಸಾಲಲ್ಲಿ ನಿಲ್ಲಿಸೋ ಉದ್ದೇಶದಿಂದಲೇ ಈ ಕೆಲಸ ಆಗಿದೆ ಅನ್ನೋ ಚರ್ಚೆ ಈ ಘಟನೆ ಬಳಿಕ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ಈ ವಿಚಾರವನ್ನ ಕೇಂದ್ರ ಸರ್ಕಾರ ಯಾವ ರೀತಿ ಪರಿಗಣಿಸುತ್ತೆ, ಇದಕ್ಕೆ ಪರಿಹಾರವನ್ನ ಹೇಗೆ ಕಂಡುಕೊಳ್ಳುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. ಇತ್ತ ಅದೇ ಉತ್ತರ ಪ್ರದೇಶದಲ್ಲಿ ದಲಿತರನ್ನ ಯೋಗಿ ಸರ್ಕಾರದ ವಿರುದ್ಧ ಎತ್ತಿಕಟ್ಟೋ ಅಜೆಂಡಾ ಒಂದು ರಿವೀಲ್ ಆಗಿದೆ. ಕಾರ್ಚಾನಾದಲ್ಲಿ ದಲಿತ ಯುವಕನೊಬ್ಬನನ್ನ ಸುಟ್ಟು ಕೊಂದಿರುವ ಪ್ರಕರಣ ಸಂಬಂಧ ಆಜಾದ್ ಸಮಾಜ್ ಮುಖ್ಯಸ್ಥ ಚಂದ್ರಶೇಖರ್ ರಾವಣ್ ಸ್ಥಳಕ್ಕೆ ಭೇಟಿ ನೀಡುವ ವಿಚಾರದಲ್ಲಿ ಗಲಭೆ ಆಗಿದೆ. ಈ ಕುರಿತಂತೆ ಆ ಪ್ರದೇಶದ ವ್ಯಕ್ತಿಯೊಬ್ಬ ಮಾಧ್ಯಮದ ಮುಂದೆ ಮಾತನಾಡಿದ್ದು, ಇದೆಲ್ಲವೂ ಪ್ರೀ ಪ್ಲಾನ್ಡ್ ಅಂತ ಹೇಳಿದ್ದಾನೆ. ಆತ ಹೇಳೋ ಪ್ರಕಾರ ಚಂದ್ರಶೇಖರ್ ರಾವಣ್ ಅಸರಿ ರಾವಣರಂತೆ ವರ್ತಿಸ್ತಾ ಇದ್ದಾರೆ, ಸುಮ್ ಸುಮ್ನೆ ಗಲಭೆ ಮಾಡಿ ಜನರ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ. ಮೃತ ಯುವಕನಿಗೆ ಏನಾಗಿತ್ತು ಅನ್ನೋದರ ಬಗ್ಗೆ ನನಗಂತೂ ಮಾಹಿತಿ ಇಲ್ಲ, ಆದ್ರೆ ದಲಿತರ ಹೆಸರು ಹೇಳ್ಕೊಂಡು ರಾವಣ್ ದಾಂಧಲೆ ಎಬ್ಬಿಸ್ತಾ ಇದ್ದಾರೆ. ದಲಿತರ ಹೋರಾಟ ಅಂತ ಜನರನ್ನ ಕರ್ಕೊಂಡು ಬರ್ತಾರೆ, ಆದ್ರೆ ಅದರಲ್ಲಿ ದಲಿತರು ಯಾರು ಕಾಣಿಸ್ತಾ ಇಲ್ಲ. ಸುಮ್ಮನೆ ನಮ್ಮ ಹೆಸರಲ್ಲಿ ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿದ್ದಾರೆ. ಒಟ್ನಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಸಮಾಜದಲ್ಲಿ ಹಿಂದುಳಿದ ಜನರನ್ನ ಮುನ್ನೆಲೆಗೆ ತಂದು ಅವರಿಗೂ ಉತ್ತಮ ಭವಿಷ್ಯ ಕಟ್ಟಿಕೊಡ್ಬೇಕು ಅಂತ ಜೀವನ ಪೂರ್ತಿ ಹೋರಾಡಿದ್ರು. ಅವರ ಹೋರಾಟದ ಫಲದಿಂದಾಗಿ ಇವತ್ತು ಎಷ್ಟೋ ಹಿಂದುಳಿದವರಿಗೆ ಸಹಾಯ ಆಗ್ತಾ ಇದೆ. ಆದರೆ ರಾಜಕೀಯಕ್ಕಾಗಿ ಅವರನ್ನೇ ಟಾರ್ಗೆಟ್ ಮಾಡಿ ದೇಶದ್ರೋಹದ ಕೆಲಸಕ್ಕೂ ಅವರನ್ನ ಬಳಸಿಕೊಳ್ಳೋ ಯತ್ನ ನಡೀತಾ ಇರೋದು ದುರಂತದ ಕೆಲಸ. ಕೇಂದ್ರ ಸರ್ಕಾರ ಇಂಥ ಕ್ರೂರ ಕೆಲಸಗಳಿಗೆ ಕಡಿವಾಣ ಹಾಕಬೇಕಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.